Tumakuru first crime news, ಜನಪರ ನ್ಯಾಯಪರ.
ಪರಿನಿಬ್ಬಾಣ ದಿನದ ಗೌರವಪೂರ್ವಕ ಸ್ಮರಣೆ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಪರಿನಿಬ್ಬಾಣ ದಿನವನ್ನು ಶ್ರದ್ಧೆಯಿಂದ ಹಾಗೂ ಗೌರವದಿಂದ ಸ್ಮರಿಸುತ್ತೇವೆ. ದಿನಾಂಕ 6-12-2024 ಬೆಳಿಗ್ಗೆ 11 ಗಂಟೆಗೆ ತುಮಕೂರು ಮಹಾನಗರ ಪಾಲಿಕೆ ಆವರಣದಲ್ಲಿ ಬಾಬಾ ಸಾಹೇಬ್ ಭೀಮಾ ಸಂಕಲ್ಪ ದಿನವನ್ನು ಕ್ಯಾಂಡಲ್ ಹಚ್ಚುವುದರ ಮೂಲಕ ಆಚರಿಸಲಾಯಿತು. ಎಲ್ಲ ನಮ್ಮ ಬಹುಜನ ಭೀಮ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಆದರ್ಶ ಪ್ರಜಾಪ್ರಭುತ್ವ, ಸಮಾನತೆ ಹಾಗೂ ನ್ಯಾಯದ ಮಾರ್ಗವನ್ನು ನಮಗೆ ದಾರಿದೀಪವಾಗಲಿ. ಅವರ ಸಂವಿಧಾನಿಕ ದರ್ಶನ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಮೆರೆಯುವುದರ ಮೂಲಕ ಜ್ಞಾನವೇ ಶಕ್ತಿ ಮತ್ತು ಸಮಾನತೆಯೇ ನಮ್ಮ ಹಕ್ಕು ಎಂಬ ಸಂದೇಶವನ್ನು ಬೆಂಬಲಿಸುತ್ತಾ ಅಂಬೇಡ್ಕರ್ ಅವರ ಕನಸುಗಳನ್ನು ಸಾಕಾರಗೊಳಿಸೋಣ. ಪರಿನಿಬ್ಬಾಣ ದಿನಕ್ಕೆ ಗೌರವ ಸಮರ್ಪಣೆ, ಸಮಾಜದಲ್ಲಿ ಶಾಂತಿ ಮತ್ತು ಸಾಹಸವನ್ನು ಪರಿಸರಿಸೋಣ. ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ದಲಿತ ಕ್ರಿಯಾ ಸಮಿತಿ ವತಿಯಿಂದ ಗೌರವ ಭೀಮ ನಮನಗಳು. ಜೈ ಜೈ ಭೀಮ್.
8ನೇ ಪರಿನಿಬ್ಬಾಣ ದಿನಾಚರಣೆ ಇವತ್ತು. ಕೇವಲ ಅಂಬೇಡ್ಕರ್ ಅಂದರೆ ನಾವು SC STಗೆ ಅಂತ ಮಾತ್ರ ಮೀಸಲುಪಡಿಸಲಾಗ್ತಾ ಇದೆ ಹಲವಾರು ಕಡೆ. ಬಟ್ ಇವತ್ತು ನಾವು ಉಸಿರಾಡ್ತಿದ್ದೀವಿ, ಒಂದು ನಾವು ನಮ್ಗೆ ಹೇಗೆ ಇಷ್ಟ ಆಗುತ್ತೋ ಆ ರೀತಿಯಾಗಿ ಬದುಕ್ತಾ ಇದ್ದೀವಿ ಅನ್ನೋದಕ್ಕೆ ಕಾರಣನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಮನೆಯಿಂದ ಹೊರಗಡೆ ಬಂದು, ಮಹಿಳೆ ಆಗಿರಿ, ಮಕ್ಕಳಾಗಿರಿ, ಹೊರಗಡೆ ಬಂದು ಏನು ಎಲ್ಲ ಮಕ್ಕಳು ಶಾಲೆಯಲ್ಲಿ, ಎಸ್ಪೆಷಲಿ ಇವಾಗ ಬಡ ಮಕ್ಕಳಿಗೆ RTI ಮುಖಾಂತರ ವಿವಿಧ ಪ್ರೈವೇಟ್ ಶಾಲೆಗಳಲ್ಲಿ ರಿಸರ್ವೇಷನ್ ಬರ್ತಾ ಇದೆ. ಆ್ಯಂಡ್ ಇವಾಗ ನಾವು ಬೇರೆ ದೇಶಗಳನ್ನ ನೋಡ್ತಾ ಇರ್ಬೋದು, ಬೇರೆ ಅರಬ್ ದೇಶಗಳಲ್ಲಿ ಮತ್ತು ಸೌತ್ ಆಫ್ರಿಕಾ ದೇಶಗಳಲ್ಲಿ ಯಾವ ರೀತಿಯಾಗಿ ಮೊನೊಕ್ರಸಿ ಅಂತಾರೆ, ಏನು ಏಕರಾಜ, ಒಬ್ಬರೇ ಒಬ್ಬರೇ ಆಡಳಿತ ಮಾಡ್ತಾ ಇರೋದು, ಯಾವ ರೀತಿಯಾಗಿ ಮಿಲಿಟ್ರಿ ಆಡಳಿತ ನಡೀತಾ ಇದೆ, ಅದೆಲ್ಲ ನೋಡಿದ್ರೆ ನಮ್ಮ ದೇಶ ಇನ್ನು ಪ್ರಜಾಪ್ರಭುತ್ವದಿಂದ ಇಷ್ಟು ವರ್ಷ ಬಂದಿದೆ. ಇದಕ್ಕೆ ಕಾರಣರಾದವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ತುಮಕೂರು ಫಸ್ಟ್ ಕ್ರೈಮ್ ನ್ಯೂಸ್, ಜನಪರ ನ್ಯಾಯಪರ.